ನಗರ ಪೊಲೀಸ್ ಆಯುಕ್ತ ದಯಾನಂದ ಹೇಳಿಕೆ. ಬಂಡೆಪಾಳ್ಯ ಠಾಣಾ ವ್ಯಾಪ್ತಿಯಲ್ಲಿ ನಡೆದ ಘಟನೆ ಗಮನಕ್ಕೆ ಬಂದಿದೆ. ಈ ಬಗ್ಗೆ ಕೇಸ್ ದಾಖಲಾಗಿದ್ದು ತನಿಖೆ ನಡೆಸಲಾಗ್ತಾ ಇದೆ. ಪರಿಶೀಲಿಸಿ ತನಿಖೆ ಕೈಗೊಳ್ಳಲಾಗುತ್ತೆ ಎಂದರು.
ಬಂಡೆಪಾಳ್ಯದಲ್ಲಿ ರಾತ್ರಿ ಒಂದು ಘಟನೆ ಆಗಿರ್ತಕ್ಕಂಥದ್ದು ಗಮನಕ್ಕೆ ಬಂದಿದೆ. ಅದರ ಬಗ್ಗೆ ಈಗಾಗಲೇ ಆ ವ್ಯಕ್ತಿಗಳ ಮೇಲೆ ಪೊಲೀಸರು ದೂರನ್ನು ಕೂಡ ದಾಖಲಿಸಿಕೊಂಡಿದ್ದಾರೆ. ತನಿಖೆ ನಡೀತಾ ಇದೆ.
ಸುಮೋಟೋ ಕೇಸ್ ಆಗಿರೋದ್ರಿಂದ ಇದುವರೆಗೂ ಕೂಡ ಏನೂ ಆಕ್ಷನ್ ಆಗಿಲ್ಲ ಸರ್.
ಸುಮೋಟೋ ಕೇಸ್ ತನಿಖೆ ನಡೀತಾ ಇದೆ, ಮಾಡ್ತಾರೆ ಎಲ್ಲ.
ರೋಡ್ ರೇಜ್ ಕೇಸಲ್ಲಿ ರೌಡಿ
ಸಮರ್ಪಕವಾದಂತಹ ಕ್ರಮವನ್ನು ತೆಗೆದುಕೊಳ್ಳಲಾಗ್ತದೆ.
ರೋಡ್ ರೇಜಲ್ಲಿ
ಬಂಡೆಪಾಳ್ಯದಲ್ಲಿ ರಾತ್ರಿ ಒಂದು ಘಟನೆ ಆಗಿರ್ತಕ್ಕಂಥದ್ದು ಗಮನಕ್ಕೆ ಬಂದಿದೆ. ಅದರ ಬಗ್ಗೆ ಈಗಾಗಲೇ ಆ ವ್ಯಕ್ತಿಗಳ ಮೇಲೆ ಪೊಲೀಸರು ದೂರನ್ನು ಕೂಡ ದಾಖಲಿಸಿಕೊಂಡಿದ್ದಾರೆ. ತನಿಖೆ ನಡೀತಾ ಇದೆ.
ಸುಮೋಟೋ ಕೇಸ್ ಆಗಿರೋದ್ರಿಂದ ಇದುವರೆಗೂ ಕೂಡ ಏನೂ ಆಕ್ಷನ್ ಆಗಿಲ್ಲ ಸರ್.
ಸುಮೋಟೋ ಕೇಸ್ ತನಿಖೆ ನಡೀತಾ ಇದೆ, ಮಾಡ್ತಾರೆ ಎಲ್ಲ.
ರೋಡ್ ರೇಜ್ ಕೇಸಲ್ಲಿ ರೌಡಿ
ಸಮರ್ಪಕವಾದಂತಹ ಕ್ರಮವನ್ನು ತೆಗೆದುಕೊಳ್ಳಲಾಗ್ತದೆ.
ರೋಡ್.
ಕ್ಷಣ ಕ್ಷಣದ ಸುದ್ದಿಗಾಗಿ news eighty one Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.